ಹಾಯ್ ಎಲ್ರಿಗೂ, ಹೇಗಿದ್ರಿ? ನಾನು ಇವತ್ತು ಈ ವಿಡಿಯೋದೊಳಗೆ ನಾ ಇಡ್ಲಿನ ಹೆಂಗೆ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ ರೀ. ಮೊದಲು ಈ ಲೋಟದ ಅಳತೆಯಲ್ಲಿ ಉದ್ದಿನ ಬೇಳೆನ ತೊಗೋತಿದ್ದೀನಿ. ಇದನ್ನು ಒಂದು ಬಾರಿ ಚೆನ್ನಾಗಿ ವಾಶ್ ಮಾಡಿ ನೆನೆ ಇಡ್ತಿದ್ದೀನಿ. ಇವು ನೆನೆಯೋಕ್ಕೆ ಐದರಿಂದ ಆರು ತಾಸುವರೆಗೂ ಬೇಕಾಗತ್ತೆ. ಐದರಿಂದ ಆರು ತಾಸು ನೆನೆ ಇಡ್ತೀನಿ ಇವನ್ನ. ಐದರಿಂದ ಆರು ತಾಸು ನೆನೆದ ಮೇಲೆ ತೋರಿಸ್ತೀನಿ ನಿಮಗೆ. ಈಗ ಆರು ತಾಸು ಆಗಿದೆ. ಉದ್ದಿನಬೇಳೆ ನೋಡಿ ಎಷ್ಟು ಹಾಂ ಚೆನ್ನಾಗಿ ನೆನೆದಿವೆ. ಈಗ ಈ ಉದ್ದಿನಬೇಳೆ ಜೊತೆ ನಾನು ಚುನ್ಮುರಿನೂ ಒಂದು ಹತ್ತು ನಿಮಿಷ ನೆನೆ ಹಾಕ್ತೀನಿ. ಚುನ್ಮುರಿನ ಯಾಕಪ್ಪ ಹಾಕ್ತೀನಿ ಅಂದರೆ ಇಡ್ಲಿ ಮೃದುವಾಗಿ ಬರ್ತವೆ. ಅದರ ಸಮ್ ಅದರ ಸಲುವಾಗಿ ನಾನು ಒಂದು ಸ್ವಲ್ಪನೇ ಸ್ವಲ್ಪ ಚುನ್ಮುರಿನ ಒಂದು ಹತ್ತು ನಿಮಿಷ ನೆನೆ ಇಡ್ತೀನಿ. ಈಗ ಉದ್ದಿನಬೇಳೆ ಮತ್ತು ಚುನ್ಮುರಿನ ಎರಡನ್ನೂ ಮಿಕ್ಸ್ ಮಾಡಿನೇ ರುಬ್ಕೊಳ್ತೀನಿ. ಆ ಉದ್ದಿನಬೇಳೆ ಜೊತೆನೇ ಚುನ್ಮುರಿನೂ ಹಾಕ್ಕೊಂಡು ಮಿಕ್ಸ್ ಮಾಡಿ ರುಬ್ಕೊಳ್ತೀನಿ ನಾನು.
ನೋಡಿ, ಉದ್ದಿನಬೇಳೆ ಮತ್ತು ಚುರುಮರಿನ ಹಾಕಿ ರುಬ್ಕೊಂಡೆ. ಆಮೇಲೆ ನಾ ಈ ರ ಈ ಪ್ಯಾಕೆಟ್ ರವಾನ ಬಳಸ್ತಿದ್ದೀನಿ ಇಡ್ಲಿಗೆ. ಒಂದು ಪಾತ್ರೆಗೆ ಈ ರವಾನ ಹಾಕ್ಕೊಂಡು ಆಗಲೇ ರುಬ್ಕೊಂಡಂಥ ಉದ್ದಿನಬೇಳೆ ಮತ್ತು ಚುರುಮರಿನ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ರುಬ್ಕೊಂಡಿರುವ ಉದ್ದಿನಬೇಳೆನ ಈ ರವಾ ಜೊತೆ ಮಿಕ್ಸ್ ಮಾಡ್ಕೋತೀನಿ, ಇಡ್ಲಿ ರವಾ ಜೊತೆ. ರವಾನ ಮತ್ತು ರುಬ್ಕೊಂಡಿರುವ ಉದ್ದಿನಬೇಳೆನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎರಡೂ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋತಾ ಹಾಕ್ಕೋತಾ ಅದನ್ನು ಮಿಕ್ಸ್ ಮಾಡ್ಕೋಬೇಕು, ರವಾ ಮತ್ತು ಉದ್ದಿನಬೇಳೆ ರುಬ್ಕೊಂಡಿರೋದನ್ನು. ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ನಾವು, ರುಬ್ಕೊಂಡಿರ್ತೀವಲ್ಲ, ಅದರಲ್ಲಿ ಸ್ವಲ್ಪ ಉಳಿದಿರ್ತಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ನೀರು ಹಾಕ್ಕೊಂಡು ಅದಕ್ಕೆ ನಾವು ಏನು ಕಲಸ್ತಿರ್ತೀವಲ್ವ ರವಾನ, ಅದಕ್ಕೆ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋತಾ ಹಾಕ್ಕೋತಾ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋತಾನೆ ಮಿಕ್ಸ್ ಮಾಡಿ ಮಾಡ್ಕೋಬೇಕು ಅದನ್ನು. ತುಂಬ ನೀರು ಹಾಕಿಬಿಟ್ರೆ ಮತ್ತೆ ಬಾ ಜಾಸ್ತಿ ನೀರಾದರೆ ತೆಗಿಯೋಕ್ಕೆ ಬರಲ್ಲ. ಅದಕ್ಕೆ ಮೊದಲೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು.
ರವೆ ಕಲಿಸ್ಬೇಕಾದ್ರೆ ನಮಗೆ ಸ್ವಲ್ಪ ಗಂಟು ಗಂಟಾಗಿ ಸಿಗುತ್ತೆ. ಯಾಕಂದರೆ ಉದ್ದಿನ ಬೇಳೆದು ಮಿಕ್ಸರ್ಗೆ ಹಾಕಾಗಿರ್ತೀವಿ, ರವೆ ಕ ಕುಲ್ಲ ಇರುತ್ತಲ್ವ, ಅದಕ್ಕೆ ಅದು ಮಿಕ್ಸ್ ಆಗಿ ಒಂದು ಸ್ವಲ್ಪ ಗಂಟು ಗಂಟು ಅನ್ನಿಸ್ತಿರುತ್ತೆ. ಅದನ್ನು ಕಲಿಸ್ಬೇಕಾದ್ರೆ ನೀಟಾಗಿ ಅದನ್ನು ಒಡೆದು ಒಡೆದು ಕಟ್ಟಬೇಕು, ನಾವು ಇದು ಕಲಿಸ್ಬೇಕು, ಮಿಕ್ಸ್ ಮಾಡಬೇಕು. ನೋಡಿರಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಭಾಳ ನೀರು ಹಾಕಬಾರ್ದು, ನಾವು ಸ್ವಲ್ಪ ಗಟ್ಟಿನೇ ಆಗಿರಬೇಕು, ತುಂಬ ತೆಳುವಾಗಿಯೂ ಇರಬಾರ್ದು. ತುಂಬ ಗಟ್ಟಿಯಾಗಿದ್ರೂ ಸರಿಯಾಗಲ್ಲ, ತುಂಬ ತೆಳುವಾಗಿದ್ರೂ ಸರಿಯಾಗಲ್ಲ, ಮೀಡಿಯಮ್ ಆಗಿರಬೇಕು. ಅದರಲ್ಲಿ ಒಂದೊಂದು ಗಂಟು ಗಂಟು ಇರುತ್ತಲ್ವ, ಮಿಕ್ಸ್ ಮಾಡ್ತಿರ್ಬೇಕಾದ್ರೆ ಅವನ್ನೆಲ್ಲನೂ ಒಡೆದು ನೀಟಾಗಿ ಮಿಕ್ಸ್ ಮಾಡಬೇಕು. ಈಗ ಕರೆಕ್ಟಾಗಿ ಆಗಿದೆ ಎಲ್ಲನೂ, ಗಂಟೂ ಇಲ್ಲ ಏನೂ ಇಲ್ಲ, ನೀಟಾಗಿದೆ. ನಾ ಈ ರವಾನ ರಾತ್ರಿಯೇ ನೆನೆ ಹಾಕ್ತಾಯಿದ್ದೀನಿ. ಈಗ ಬೆಳಗಿನವರೆಗೂ ಚೆನ್ನಾಗಿ ನೆನೆಯುತ್ತೆ. ಒಂದೊಂದು ಎಕ್ಸ್ಟ್ರಾ ಗಂಟು ಗಂಟಿದ್ದು ಅಂದರೆ ಅವನ್ನ ಈಗಲೇ ನಾವು ರವಾದಲ್ಲಿ ಮಿಕ್ಸ್ ಮಾಡಬೇಕು, ನೀರೆಲ್ಲ ಹಾಕಿ ಚೆನ್ನಾಗಿ. ಈಗ ನೋಡಿ, ಹಿಟ್ಟೆಲ್ಲ ಕರೆಕ್ಟಾಗಿದೆ. ಇದಕ್ಕೆ ಮೇಲೊಂದು ಪಾತ್ರೆ ಮುಚ್ಚಿಟ್ಬಿಡೋಣ. ಈಗ ಮರುದಿನ ಬೆಳಗ್ಗೆ ನಾನು ನಿಮ್ಗೆ ತೋರಿಸ್ತಾ ಇರೋದು. ನಾನು ಫಸ್ಟೇ ಇದನ್ನು ಓಪನ್ ಮಾಡಿದ್ದೆ, ನಿಮ್ಗೆ ಫಸ್ಟ್ ಓಪನ್ ಮಾಡೋದ ತೋರಿಸ್ಬೇಕಾಗಿತ್ತು, ನಾನು ಮರೆತೆ. ಈಗ ತೋರಿಸ್ತೀನಿ ನೋಡಿ. ಅದು ಚೆನ್ನಾಗಿ ಉಬ್ಬಿ ಬಂದಿತ್ತು, ನಿಮ್ಗೆ ತೋರಿಸ್ಬೇಕಂದಿದ್ದೆ, ಆದರೆ ಮರೆತೆ. ನಾನು ಆಗಲೇ ಬ ಸೌಟು ಹಾಕಿ ನೋಡಿದೆ, ತುಂಬ ಚೆನ್ನಾಗಿ ಆಗಿತ್ತು ಹಿಟ್ಟು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ.
ತುಂಬ ತೆಳುವಾಗಿರಬಾರ್ದು, ಇದೇ ಕ್ವಾಂಟಿಟಿಯಲ್ಲಿರಬೇಕು, ಇದೇ ರೀತಿ ಇರಬೇಕು. ಸ್ವಲ್ಪ ಗಟ್ಟಿಯಾಗಿದ್ರೇ ಕರೆಕ್ಟಾಗಿರುತ್ತೆ. ಈಗ ನಾನು ಇಡ್ಲಿ ಮನೆಗೆ ಹಾಕಿ ಬೇಯಿಸೋಕೆ ಇಡ್ತೀನಿ. ಯಾರಿಗೆಲ್ಲ ಇಡ್ಲಿ ಮೃದುವಾಗಿ ಬರಲ್ಲ ಅಂತ ಅಂತೀರೋ, ಯಾರಿಗೆ ಹಿಂಗೆ ಆಗಲ್ವೋ, ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಕರೆಕ್ಟ್ ಅನಿಸಿದರೆ ಮಾಡಿ. ನಾ ಮಾಡಿದ ಮಾತ್ರ ನನಗೆ ತುಂಬಾ ಚೆನ್ನಾಗಿ ಬಂದಿದೆ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಇಡ್ಲಿ ಪ್ಲೇಟ್ಸಿಗೆ ನಾ ಎಲ್ಲದಕ್ಕೂ ಹಾಕಿ ಬೇಯಿಸೋಕಿಡ್ತೀನಿ. ಆ ಮೊದಲೇ ನಾನು ನೀರು ಕಾಸೋಕನ್ನ ಇಟ್ಟಿದ್ದೀನಿ ರೀ. ಈಗ ಇಡ್ಲಿ ಪ್ಲೇಟ್ಸ್ನ ಅದರೊಳಗೆ ಇಡ್ತಿದ್ದೀನಿ. ಈಗ ಅದ್ರ ಮೇಲೆ ಮುಚ್ಚಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸೋದಕ್ಕೆ ಬಿಟ್ಬಿಡ್ತೀನಿ. ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ ನೋಡಿ. ಇಡ್ಲಿ ಎಲ್ಲ ಎಷ್ಟು ಉಬ್ಬಿ ಬಂದಿದೆ ನೋಡಿ, ಎಷ್ಟು ಮೃದುವಾಗಿವೆ, ಸಾಫ್ಟಾಗಿ ಬಂದಿವೆ. ನೀವು ಒಂದ್ಸಲ ಹೀಗೆ ಟ್ರೈ ಮಾಡಿ ನೋಡಿ. ಚುರ್ಮರಿನ ಹಾಕಿ ರುಬ್ಕೊಳ್ಳೋದ್ರಿಂದ ತುಂಬಾ ಮೆತ್ತಗೆ ಬರುತ್ತೆ ಇಡ್ಲಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.
ನಿಮಗೆ ನಾ ಮಾಡಿದ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮೃದುವಾಗಿ ಬಂದಿವೆ. ನೀವು ಒಂದು ಸಲ ಟ್ರೈ ಮಾಡಿ.